ಹಲೋ ಹಲೋ ಕಾಮಾಕ್ಷಿ, ನಾನು ಕಣವ ಅವ್ವ. ಹೇಳುವ, ಏನು ಮಾಡ್ತಾಯಿದ್ದೀನಿ? ಏನಿಲ್ಲ ಕತೆ ಹೇಳು, ಕೂತಿದೆ. ಊಟ? ಹ್ಞೂ ಆಯ್ತು ಕಣವ. ಏನು ಊಟ? ಏನಿಲ್ಲ ಕತೆ ಹೇಳು. ಹ್ಮ್, ನೆನೆ ಮಟನ್ ತಂದಿದ್ರು ಸಾರಿತ್ತು, ಅದಕ್ಕೆ ಅಕ್ಕಿನೂ ಹಾಕ್ಬಿಟ್ಟು ಹಿಟ್ಟು ಮಾಡಿದೆ ಕಣ. ಹಿಟ್ಟು ಮಾಡಿದ? ಇನ್ನೇನೋ ಮಾಡಿದ್ರಿ? ಮೀನಾಕ್ಷಿ ಬಾತ್ ಮಾಡಿ ಮೊಸರು ಪಜ್ಜಿ ಮಾಡಿದ್ಲು ಕಣವ. ಇನ್ನೇನೋ ಸಮಾಚಾರ? ಹ್ಮ್, ಮಗ, ಏನೋ ಒಂದು ಮಾತು ಕೇಳಬೇಕಾಗಿತ್ತು ಕಣ್ ಮಗ. ಏನವ? ಇದು ನವ್ಯನ್ಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದಂತಲ್ಲ, ನಿಜವೇ? ಹ್ಞೂ, ಮತ್ತೆ ಹೇಳ್ನೇ ಇಲ್ವಲ್ಲ ನೀನು? ಅಲ್ಲ ಕಣವ, ಅವಳಿಗೆ ಕೆಲಸ ಸಿಕ್ಕೋ ನಿನ್ಗೇನು ಗೊತ್ತಿತ್ತು ಲಾಭ? ನಿನ್ಗೆ ಕೇಳಬೇಕು. ಏನಾರೇ ಅಲ್ಲಿ ಕಣೆ, ನಿನ್ ತಂಗಿ ಮಗಳಲ್ವಾ, ನನ್ನ ಮೊಮ್ಮಗಳಲ್ವಾ ಗೌರ್ಮೆಂಟ್ ಕೆಲಸ ತಗೊಂಡಿರೋದು? ಎಪ್ಪತ್ತು ಸಾವಿರ ಸಂಬಳ ಅಂತಲ್ಲ. ಮತ್ತೆ ಎಲ್ಲ ಗೊತ್ತಿದ್ದು ಕೇಳ್ತಾ ಇದೀಯಾ? ಅಯ್ಯೋ, ನನ್ಗೇನು ಗೊತ್ತಿತ್ತಾ? ಅವಳು ಜಯ ಅವಳಲ್ಲ ನಮ್ಮ ಮನೆ ನಮ್ಮ ಮನೆ ಪಕ್ಕದಲ್ಲಿ, ಅವಳು ಫೋನಲ್ಲಿ ಮಾತಾಡ್ತಿದ್ಲು. ಮಗಳಿಗೇನೋ ಫೋನ್ ಮಾಡಿ ಕೆಲಸ ಸಿಗ್ತವ, ಹಿಂಗೆ ಕಣವ ಹಿಂಗೆ ಕಣವ ಅನ್ಕೊಂಡು ಕೇಳಿಸ್ಕೊಳ್ಳಿ ಅನ್ಬಿಟ್ಟು ಏನು ಅಷ್ಟು ಉದ್ದಾರ ಆಗ ಹೇಳ್ಕ ಮಾತಾಡ್ತಿದ್ಲು ಕಣ್ಮಗ. ಆಗ ಕೇಳಿಸ್ಕೊಂಡೆ. ನೀನು ಕೇಳಿದ್ರೆ ಗೊತ್ತಾಯ್ತದೆ ಅನ್ಬಿಟ್ಟು ಅದಕ್ಕೆ ಫೋನ್ ಮಾಡ್ದೆ ಕಣ್ಮಗ. ನಿಜವೋ ಇಲ್ಲ ಸುಮ್ಮನೆ ನಾನು ಕೇಳಿಸ್ಕೊಳ್ಳಿ ಅಂದ್ಬಿಟ್ಟು ಹಂಗ್ ಸುಳ್ಳು ಹೇಳ್ತಾ ಇದ್ದಾಳೋ ಏನೋ ಅನ್ಕೊಂಡು ಅದಕ್ಕೆ ಮಾಡ್ದೆ. ಹ್ಞೂ ಕಣವ, ಸಿಕ್ಕಿರೋದಂತೆ. ಹ್ಮ್, ಮೈಸೂರಲ್ಲಿ ದೊಡ್ಡ ಕಂಪ್ನಿ ಕೆಲಸ ಸಿಕ್ಕಿರೋದಂತೆ. ಎಪ್ಪತ್ತೈದು ಸಾವಿರ ರೂಪಾಯಿನ ಸಂಬಳವಂತಪ್ಪ. ಪರ್ವಾಗಿಲ್ಲ ಕಂದ್ಬಿಡ್ ಮಗ, ಅಷ್ಟು ಚೆನ್ನಾಗಿ ಗೊತ್ತಿತ್ತು ಆಳ್ಗರಿದ್ದು. ಹಂಗಂತ ಗೊತ್ತಿರ ನಾನೇ ಮುಂದಾಗಿ ಕರ್ಕೊಬಂದು ಸೇರ್ಸ್ಕೊಳ್ಳೋನು. ಬೇಕಾದ್ರೆ ಸಾಲ ಮಾಡೇ ಓದಿಸೋನು. ಅಷ್ಟು ಚೆನ್ನಾಗಿ ಓದ್ತಾಳೆ ಅಂದಿದ್ರೆ ಈಗ ಸಂಬಳ ಯಾರು ಕೊಟ್ಟಾಳು, ಇನ್ಯಾರು ಕೊಟ್ಟಾಳು? ಏನೋ ರವ್ವಪ್ಪ ಇದಾರೆ ಇಲ್ಲಿ, ಅವರು ಇಲ್ಲ ಕಣವ, ಅವಳು ಲತನೂ ಇಲ್ಲ, ಆಮೇಲೆ ಗೋವಿಂದೂ ಇಲ್ಲ, ಅದೆಲ್ಲ ಹೋಗೋನಲ್ಲ. ಅವ್ರಿಗೆ ಕೊಡಕ್ ಹೋದಳು, ಮಾದೇವ್ರಿಗೆ ಅವ್ರಿಗೆ ಯಾರು ಕೊಟ್ಟಾಳೇನೋ, ತಿನ್ಬೇಕು ಬಿಡು ಅವರು. ಸರಿ ಕಣವ, ಆಯ್ತು. ಅದಕ್ಕೆ ಮಾಹಿತಿ ಕೇಳೋದು ಅನ್ಕೊಂಡು ಮಾಡ್ದೆ ಕಣ್ಮಗ. ಸರಿ, ನೀನು ಅದೆಲ್ಲ ಕಟ್ಕೊಂಡು ನಿನ್ಗೇನು ಸುಮ್ಮನೆ ಇರು, ನೀನು ತಲೆಗೆಡ್ಸ್ಕೊಬೇಡ. ಹ್ಮ್, ಸರಿ ಕಣ್ಮಗ, ಆಯ್ತು. ಸರಿ ಸರಿ, ನೀನೇನು ಯಾರನ್ನೂ ಕೇಳಕ್ ಹೋಗ್ಬೇಡ, ವಿಚಾರ್ಸಕ್ ಹೋಗ್ಬೇಡ, ನಮ್ಗೆ ಯಾಕೆ ಸುಮ್ಕಿರು. ಹ್ಮ್, ಹೆಂಗೋ ಚೆನ್ನಾಗಿರ್ಲಿ ಪಾಪ. ಸರಿ ಸರಿ ಬಿಡು. ಅಯ್ಯೋ ಹೆಂಗೋ ಬಿಡವ, ನನ್ಗೆ ಗೊತ್ತಿತ್ತು ಕಣ್ಮಗ, ಚೆನ್ನಾಗಿ ಓದಿ ಏನಾರು ಒಂದ ಕೆಲಸ ಪಾಸ ತಕತ್ತವೆ ಬೈಕ್ಳು. ಭಾಳ ಚೂಟು ಕಣ್ಮಗ, ನನ್ನಂಗೆ ಭಾಳ ಚೂಟು ಐಕ್ಳು ಮಾತ್ರ. ಅಯ್ಯೋ, ಹುಸಿ ಸಿಡಿದು ಬೀಳ್ತಿದ್ವು ಆಗ್ಲೇ ಚೆನ್ನಾಗಿ ಓದ್ತಿದ್ದು. ಹ್ಮ್, ಈಗ ನೋಡಿ ಹಂಗೆ ಓದವ ಅದಕ್ಕೆ. ಸರಿ ಕಣವ, ಆಯ್ತು, ಮಾಡ್ತೀನಿ ಇರು. ಹಾಂ ಸರಿ ಸರಿ ಆಯ್ತು ಕಣ್. ಮೀನಾಕ್ಷಿ ಮೀನಾಕ್ಷಿ ಅವ್ವ ಮಗ, ನವ್ಯನ್ಗೆ ಕೆಲಸ ಸಿಕ್ಕಿದಂತೆ ಕಣೆ. ಹ್ಞೂ ಕಣವ, ನನಗೂ ಗೊತ್ತಾಯ್ತು. ಹೆಂಗೋ ಬಿಡವ, ನನ್ನ ಮಗಳು ಚೆನ್ನಾಗಿರ್ಲಿ. ಚೆನ್ನಾಗಿರೋದಲ್ಲ ಕಣ್ ಮಗ. ಹ್ಞೂ ನೇ ಹೆಂಗಾರು ಮಾಡಿ ಪೂಸಿ ಮಾಡ್ಕೊಂಡು ಹ್ಞೂ ನಮ್ಮ ಮನೆ ಕರ್ಕೊಬಂದು ಇಸ್ಕೊಬಿಡ್ಬೇಕು. ಹ್ಞೂ ಯಾಕೋ ಸಂಬಳ ಗಿಂಬಳ ಬರ್ತದೆ. ಹ್ಞೂ ಕಿತ್ಕೊಂಡು ತಿನ್ಕೋತಾರಪ್ಪ, ಅದಕ್ಕೇನು ಗೊತ್ತದ? ಹ್ಞೂ ಬತ್ತಿದ ಹೋಗು, ನಿನ್ ಕರ್ದರ್ಶನ ಓಡ್ ಬತ್ತಿದ್ಲ ಮೊದ್ಲು ನಮ್ಮ ಕಂಡ್ರಾಯ್ಕಿಲ್ಲ. ಅಯ್ಯೋ ಸುಮ್ ಕೂತ್ಕಣಿ, ವಿದ್ಯೆವಂತೆ ಬುದ್ಧಿವಂತೆ, ಅವಳಿಗೆ ಹೇಳೋ ರೀತಿಲಿ ಹೇಳಿದ್ರೆ ಎಲ್ಲ ಅರ್ಥ ಆಯ್ತದೆ ಕತೆ. ಹ್ಞೂ ನಾನು ಹೋಗಿ ಮಾತಾಡ್ಸ್ಕೊಂಡು ಕತೆ ಹಚ್ಕೊಂಡು ಮೈಸೂರಿಗೆ ಹೋಯ್ತೀನಿ. ಆಫೀಸಿಂದ ಅಡ್ರೆಸ್ ಇಸ್ಕೊಂಡು ಯಾರ ತವರೇ ಪತ್ತೆ ಹಚ್ಕೊಂಡು ಹೋಗೇ ಹೋಯ್ತೀನಿ ಕಣ್ ಮಗ. ಹೋಗಿ ಮಾತಾಡ್ಸ್ಕೊ ಬರ್ತೀನಿ ಸುಮ್ಕಿರ್ನೆ. ಈಗ ಅವನು ಇಲ್ವಂತಲ್ಲ, ದಿನ ಹೊಂಟೋಗಿದ್ದಾನಂತೆ ಗೋವಿಂದ. ಅವನು ಇಲ್ಲ ಅಪ್ಪನೂ ಇಲ್ಲ ಅಂದ್ರೆ ಇನ್ಯಾರು ನೋಡ್ಕೊಂಡಾರು? ಬೋವ ನೀನು ನಮ್ಮ ತಾವು ಇರುವೆ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕೊ ಬರ್ತೀನಿ ಸುಮ್ಕಿರು. ಹ್ಞೂ ಬತ್ತಿದ್ಲು ಹೋಗು, ನಿನ್ ಕರ್ದರ್ಶನ ಏನು ನಮ್ಮ ಅಜ್ಜಿ ಕರೆದ್ಬಿಟ್ಲು ಅಂತ ಸುಮ್ಮನೆ ಯಾಕೆ ಹೋಗ ಆಗ್ಬಿಟ್ಟ ಹಂಗಾದಿಯೇ, ಸುಮ್ಮನಿರವ ನೀನು. ಅಯ್ಯೋ ಕಾಣೆ ಕಣ್ ಮಗ ತಗೆ ಕಾಣೆ, ಏನು ಮಾಡಬೇಕು ಕಾಣೆ ಕಣ್ ಮಗ, ಹೆಂಗಾರು ಮಾಡಿ ನೋಡ್ನೆ. ನನ್ನ ನನ್ನ ಮಾತು ಕೇಳು ನೀನು. ಹ್ಞೂ ನಿಜಕ್ಕೂ ನನ್ನ ಹೆಂಗಾರು ಮಾಡಿ ಕರ್ಕ ಬಂದೇ ಬರ್ತೀನಿ. ಇರ್ಸ್ಕೊಳ್ಳೋದು ಇಲ್ಲಿಂದನೇ, ಇಲ್ಲ ಮೈಸೂರಲ್ಲೇ ಮನೆ ಮಾಡ್ಕೊಂಡಿರೋದು. ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಅಂತ ಎಷ್ಟು ಸಾವಿರ ಹೋಲಿ ಬಿಡ್ನೆ. ಒಂದು ಅಚ್ಚುಕಟ್ಟಾಗಿರೋ ಒಂದು ಮನೆಯ ಬಾಡಿಗೆ ಮಾಡ್ಕೊಳ್ಳೋದು, ಅಲ್ಲಿಂದನೇ ಕೆಲಸ ಕಳ್ಸ್ಕೊಂಡಿರೋದು. ಇನ್ನು ಅವ್ವ ಅಪ್ಪ ಇಲ್ದೋದ್ಮೇಲೆ ಅಲ್ಲೇನು ಮಾಡಕ್ಕಿದ್ದದ ಹೆಣ್ಣು, ಅವಕ್ಕೆ ಸಾಕಾದಂಗೆ ಆಗಿರ್ತದೆ. ಕರ್ದು ಸಾಕು ಅನ್ಕೊಂಡು ಈಗ ಕಾಯ್ತಾ ಇರ್ತವೆ ಸುಮ್ಕಿರು.
ಮಕ್ಕಳನ್ನ ಹೆಂಗೆ ಒಳಾಕಬೇಕು ಅನ್ನೋದು ತಿಳ್ಕೊಬೇಕಣ್ಣೆ. ಕಾಳಕ ಪಾಚನಕ ಬವಳಿಕೆ, ಏನು ಊಟ ಆಯ್ತಾ? ಹ್ಞೂ ಆಯ್ತು ಕಂತ, ಊಟ ಮಾಡು. ಅಯ್ಯೋ ಬೇಡ ಕನಕ ಮಾಡ್ದೆ. ಅಯ್ಯೋ ಈ ಕೆಲ್ಸಕ್ಕೆ ಹೋಗಿಲ್ವಾ? ಅಯ್ಯೋ ಹೋಗ್ನೇ ಇಲ್ಲ ಇವತ್ತು. ಹೊಸಿಯ ಉಡಿ ತಿರೋಗ್ಬಿಟ್ಟಿದ್ ಖಾರ ದುಡಿ, ಇನ್ನು ಹಬ್ಬಗಳು ಬಂದವಲ್ಲ, ಇನ್ನು ಹಬ್ಬಕ್ಕೆ ಖಾರ ಪುಡಿ ಬೇಡವಾ? ಅದಕ್ಕೆ ಎಲ್ಲನೂ ಒಣಗಿಸ್ಕೊಂಡು ಮೆಣಸಿನ್ಕಾಯಿ ಸಾಂಬಾರೆಲ್ಲ ಒಣಗಿಸ್ಕೊಂಡು ಖಾರ ಪುಡಿ ಬಿಡ್ತದ ಅಂದ್ಬಿಟ್ಟು ಮನೆ ತಾವಿ ಉಳ್ಕೊಂಡೆ. ಅಯ್ಯೋ ಸಿಕ್ಕಿಲ್ಲ ಹಾಕಕ್ಕ, ಏನು ಸತ್ತಂಬತ್ಕಾರು ಹೋಗಿ ಕೆಲಸ ಮಾಡ್ತೀಯ ಪಾಪ, ನೋಡ್ರು ಹೊಟ್ಟುರಿತದೆ, ಏನು ಒಂದ್ಗಳು ಕೂತ್ಕೊಳ್ಳಂಗಿಲ್ಲ ಬಿಡಂಗಿಲ್ಲ. ಅಯ್ಯೋ ಈಗ ನೋಡಿ ನಮ್ಮ ಮಳಿ ಮೈ ತಂದು ಹಾಕ್ತಿರೋದಕ್ಕೆ ನಮಗೆ ಯಾವ ಯತ್ನೇನೂ ಇಲ್ಲ ಕನಕ. ಅಚ್ಚುಕಟ್ಟಾಗಿ ಉಣ್ಕತೀವಿ, ತಿನ್ಕತೀವಿ, ಸುಮ್ಮನೆ ಇರ್ತೀವಿ. ಅರಗ್ಸೋದು ಹೆಂಗೆ ನಂಗೆ ಹಾಕುಂತದ ನಮ್ಮದು, ಅರಗ್ಸೋದು ಹೆಂಗೆ ನಂಗೆ ಹಾಕುಂತದೆ ಕಣ ಚೆನ್ನಕ. ಹಂಗೆ ನಮ್ಮ ಅಳಿ ಮೈ ಚಳ ತಂದಾಗ್ತದೆ ಕನಕ. ಅಯ್ಯೋ ಪಾಪ ನೀನು ಅಳಿ ಮೈನ್ಗೆ ಇಲ್ಲ ನಿನ್ಗೆ ಅಂತ ಕೊಟ್ಟನು. ಯಾಕೆ ನಾನು ಅಳಿ ಮೈನ್ ಗೊತ್ಕೆಟ್ಟೋಗಿದ್ದಾನ? ನನಗೆ ಹಣೆ ಬರ್ ಬಂದಿದ್ದದ ಅಲಕರಕ ಮಾನ ಮರುವುದಿಲ್ಲ ನನಗೆ ಅಳಿ ಮೈನ್ ಕಲ್ತು ತರ್ಸ್ಕೊಂಡ್ ತಿನ್ನಕ್ಕೆ. ಅಯ್ಯೋ ಅದೇ ಕಂಗಂದಿಯಕ ನೀನು ಸರಿ ಬಿಡು, ಅಳಿ ಮೈದಿರ್ ಕಲ್ ತರ್ಸ್ಕೊಂಡ್ರೆ ಅವು ಮಾನ್ವ ನಮ್ಮ ಮಕ್ಳಂತಾನೆ ಅವ್ರುವೇ. ಅಯ್ಯೋ ಅದೇನಪ್ಪ ನಮ್ಗೆ ಹೋಗಕ್ಕಿಲ್ಲಕ್ಕ, ನಾವು ಗೇಯ್ಕಬೇಕು, ನಾವು ಸತ್ತಿ ಇರಗಂಟ ನಾವು ಗೇಕ ಉಣ್ಬೇಕಲ್ವಕ್ಕ. ಅಂತ ಕಾಲಲ್ಲಿ ಬೇಕಾದ್ರೆ ಹೆಂಗಾರು ಇದು ಮಾಡ್ಬೋದು, ಸತ್ಯಾಗಿದ್ದಾಗಲೇ ಹೆಂಗೆ ಮಾಡ್ಕೊಂಡ್ರೆ ಚಂದ್ವಾ. ಅಯ್ಯೋ ಕಾಣೆ ಕನಕ. ಆಮೇಲೆ ಇನ್ನೊಂದು ದಿವಸ ನಮ್ಮ ನೋವು ನಮ್ಮ ನೋವಿಗೆ ಕೆಲಸ ಸಿಕ್ಕಿದಂತೆ ಕನಕ. ಹ್ಞೂ ಗೊತ್ತಾಯ್ತು ಕನಕ, ಸಿಕ್ಕಿದಂತಲ್ಲ. ಹೆಂಗೋ ಬಿಡಕ ಪಾಪ ವೈಕ್ಳು ಕಷ್ಟಪಟ್ಟು ಓದಿ ಒಳ್ಳೆ ಕೆಲಸನ ತಗೊಬಿಟ್ಟಕತೆ. ಅಯ್ಯೋ ಅಕ್ಕ ಒಸಿ ದೇವ್ರಿಗೆ ಅರ್ಕೆ ಕಟ್ಕೊಂಡಿಲ್ಲ ನಾನು, ಅರ್ಜಿ ಹಾಕಿದ್ಮೇಲೆ ಅಕ್ಕ ಒಸಿ ದೇವ್ರಿಗೆ ಅರ್ಕೆ ಕಟ್ಕೊಂಡಿಲ್ಲ ಕನಕ. ಅಯ್ಯೋ ದೇವ್ರ ಹೆಂಗೋ ಮಕ್ಳಿಗೆ ಕೆಲಸ ಸಿಗ್ಲಿ ಕಣಪ್ಪ ಹೆಂಗೆ ಅನ್ಬಿಟ್ಟು ದೇವ್ರಿಗೆ ಹನ್ನೆರಡು ಇಪ್ಪತ್ತು ದೇವ್ರಿಗೆ ಅರ್ಕೆ ಕಟ್ಕೊಂಡು ಒಸಿ ಇದು ಮಾಡಲಿಲ್ಲ ಕನಕ ನಾನು. ಅಯ್ಯೋ ನೀನೇನು ಅರ್ಕೆ ಕಟ್ಕೊಳ್ಳೋದು, ಅವರು ಬೇಕಾದಷ್ಟು ಮಾಡಾರಕ ಸುಮ್ಕಿರು. ನೀನು ಯಾವಾಗ ಅರ್ಕೆ ಕಟ್ಕೊಳಕ್ ಹೋಗಿದ್ದೆ? ಅಯ್ಯೋ ಅವರು ಕಾಣಂಗೆ ನಾಟಕ ಆಡ್ತಾರೆ, ನಾನು ಕಾಣ್ದಂಗೆ ಗುಟ್ನಲ್ಲಿ ಕಟ್ಕೊಂಡಿದ್ದೆ, ಅರ್ಕೆ ಕಟ್ಕೊಂಡಿದ್ದೆ ಹೆಂಗೋ. ಅಯ್ಯೋ ಅದಕ್ಕೆ ಹೋಗಿ ಕರ್ಕ ಬಂದು ಅರ್ಕೆ ತೀರ್ಸ್ಬೇಕು ಕನಕ. ಓ ಮಾತಾಡಲ್ಲ ಅಜ್ಜಿ ಅನ್ಕೊಂಡು ನಿಮ್ ಕುಟೆ ಮಾತಾಡ್ತಾರೆ. ಅಯ್ಯೋ ಒಸಿ ಆಸೆ ಮಾಡವ ಅಜ್ಜಿ ಅಜ್ಜಿ ಅಂತ ನನ್ನ. ಅಯ್ಯ ನೀನು ಈಗ ಚೆನ್ನಾಗಂದೆ ಕನಕ, ಒಸಿ ಆಸೆ ಮಾಡಬೇಕ ಇಕ್ಳುಗಳು ನನ್ನ. ಅಯ್ಯೋ ಆ ಪಾಟಿ ಆಸೆ ಮಾಡ್ತವೆ, ಆ ಪಾಟಿ ಆಸೆ ಮಾಡ್ತವೆ ಕನಕ. ಅದೇನಪ್ಪ ನೀನು ಆಸೆ ಮಾಡ್ತವೆ ನನ್ಗೆ ನಂಬಿಕೆನೇ ಇಲ್ಲ. ಅಯ್ಯೋ ಅವೇನು ತೋರ್ಸ್ಕೊಂಡವ ಅವೆಲ್ಲ ನೀವೇ ಆಸೆ ಮಾಡೋದೆಲ್ಲ ನೀವೇ. ಅಯ್ಯೋ ಜನಗಳು ನಂಬಕ್ಕಿಲ್ಲ, ಮಕ್ಕಳು ಪ್ರೀತಿಯಿಂದ ಒಸಿ ಆಸೆ ಮಾಡೋ ಎಷ್ಟೇ ಅಜ್ಜಿ ಅಲ್ವಕ ಭಾಳ ಆಸೆ ಮಾಡ್ತವೆ. ಹೋಗ್ಬಿಟ್ಟು ನಳಿಕೋರಾರ್ದು ನೋಡ್ಕೊಂಡು ಬರ್ತೀನಿ ನನ್ನ ಮಕ್ಕಳಿಗೆ. ಆ ವಾರ ಬರ್ದ ಸಿಕ್ಕರೆ ನಾನೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಗೊಂಡು ಕೊಟ್ಬಿಟ್ಟು ಬರ್ತೀನಿ. ಮನೆಗೆಲ್ಲ ಓದಿಯಾ? ಮನೆಗೆ ಹೋಗ್ಬಿಟ್ಟಾರ ನಾನು ಆಫೀಸ್ಗೆ ಹೋಗ್ತೀನಿ. ನನ್ನ ಮಗಳು ಕೆಲಸ ಮಾಡ್ತಾಳಲ್ಲ, ಆ ಆಫೀಸ್ಗೆ ಹೋಗಿ ಮಾತಾಡ್ಸ್ಕೊಂಡು ಪ್ರಸಾದ ಕೊಟ್ಬಿಟ್ಟು ಬರ್ತೀನಿ ಕಂಚನಕ್ಕ. ಅವಕ್ಕೇನೋ ಮಕ್ಕಳು ಗೊತ್ತಾಗಕ್ಕಿಲ್ಲಕ್ಕ, ನಾವು ದೊಡ್ಡವರಾದವರು ಎಲ್ಲ ಅರ್ಥ ಮಾಡ್ಕೋಬೇಕಲ್ವಕ್ಕ. ಯಾರಿದ್ರು ನನ್ನ ಮಗ ಕಿತ್ತೋ ನನ್ನ ಮಗ ಏನು ನನ್ನ ಮಕ್ಕಳನ್ನ ಹಿಂಗೆ ನೋಡ್ಕೊತೀನಿ ನಂಗೆ ಎರಡನೇ ಮದುವೆ ಆಗ್ಬಿಟ್ಟು ಎರಡನೇ ಇರ್ತಿ ಕಟ್ಕೊಂಡು ಹೊಂಟೋಗಿದ್ದಾನಂತ ಕನಕ ಕರ್ಕೊಂಡು ಊರು ಬಿಟ್ಟು ಅದೆಲ್ಲೋಗಿದ್ದಾನ ಲೋಪರ್ ನನ್ನ ಮಗ ಕಿತ್ತೋ ನನ್ನ ಮಗ. ಆ ನನ್ನ ಮಗ ಯಾವ ಥರ ಇದು ಮಾಡ್ದಾಗ ಗೊತ್ತಾ ನನ್ನ ಮಗಳಿಗೆ? ನನ್ನ ಮಗಳು ಇರಳ ಇರ್ತಿತ್ತಿಲ್ವ, ಗಂಡ ಕೊಟ್ಟು ಬಾಳ್ತಿತ್ತಿಲ್ವ? ನನ್ನ ಮಗಳಿಗೆ ಭಾಳ ಕಿರುಕುಳ ಕೊಡೋರು ಕನಕ, ಜನಗಳು ನಂಬಕಿಲ್ಲ. ಅವು ಕೆಂಪಿ ಮನೆ ಉಣ್ಣಕ್ಕೆ ತೊಂದರೆ ಆಗಿದೆ, ತಿನ್ನಕ್ಕೆ ತೊಂದರೆ ಆಗಿದೆ, ಹನ್ನೆರಡು ಇಪ್ಪತ್ತು ಅದು ಆಗದೆ ಅಂತಾರೆ. ಅಲ್ಲ ಒಂದು ಬೋಸರ್ ಗೊತ್ತು ಅಲ್ವಾ ಚೆನ್ನಕ, ನನ್ನ ಮಗಳು ಇರಕ್ಕಿಲ್ಲ ಅಂತಿದ್ಲ. ಆ ನನ್ನ ಮಗ ಸರಿಯಾಗಿ ಬುದ್ಧಿ ಕಲ್ತಿಲ್ದ ಹೊತ್ತಿಗೆ, ನ್ಯಾಯವಾಗಿ ಬುದ್ಧಿ ಕಲ್ತಿಲ್ದ ಹೊತ್ತಿಗೆ ಹಿಂಗಾಗದೆ. ನನ್ನ ಕಂಡ್ರೆ ಅಷ್ಟೇ ಪ್ರಾಣ ಬಿಡ್ತವೆ ಕನಕ ಇಕ್ಳು. ಅಯ್ಯೋ ಕಾಣೆ ಕನಕ, ಅದೇನು ಪ್ರಾಣ ಬಿಟ್ಟವ ಏನೋ, ಅದೇನು ಆಸೆ ಮಾಡವೋ ಇಲ್ವೋ, ನೀನೇ ಸುಮ್ಮನೆ ಅಂದಿ ನೋಡು. ನನ್ನ ಮಾತನ್ನೇ ನಂಬೋಲೆ ಇಲ್ಲ ನೀನು. ಸರಿ ಸರಿ ಹೋಯ್ತೀನಿ ಕನಕ, ಒಂದ್ಗಳು ಮನೆ ಕತ್ತೀನಿ. ಹ್ಞೂ ಸರಿ ಆಯ್ತು ಹೋಗಕ್ಕ. ಅವ ಇದೇನು ಇಷ್ಟೊಂದು ಸುಳ್ಳು ಹೇಳಿ ನೀನು? ಯಾವಾಗ ದೇವ್ರಿಗೆ ಅರ್ಕೆ ಮಾಡ್ಕೊಂಡಿದ್ದೆ? ಸುಮ್ ಕೂತ್ಕಣೆ ಇನ್ನೇನಂದಿನಿ, ಇನ್ನೇ ನಾನು ಅರ್ಕೆ ಮಾಡ್ಕೊಂಡಿದ್ದಿಲ್ಲ, ನನಗೆ ಕೆಲಸ ಸಿಕ್ಕೋದು ಇಷ್ಟ ಇಲ್ಲ ಅಂತ ಹೇಳಕ್ಕದ. ನೀನು ಸರಿ ಬಿಡ್ನೆ, ಹೆಂಗೋ ಬಿಡ್ನೆ, ಇಕ್ಳು ಕೆಲಸ ಆಯ್ತಲ್ಲ, ನಾವು ಮಾಡಿರೋ ದಾನ ಧರ್ಮದಿಂದ ಕಣ್ಣೆ ಆಗಿರೋದು, ಅಂದಿರ್ ಕೆಲಸ ಸಿಕ್ತಿತ್ತ. ಅದೇನಪ್ಪ ಏನಪ್ಪ ಅಂತೀಯಲ್ಲ, ಇನ್ನೇನು ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನಮ್ಮ ನೋವಿಗೆ ಕೆಲಸ ಸಿಕ್ಕಿದಂತೆ ಗೌರ್ಮೆಂಟ್ ಕೆಲಸ ಕಣ್ರಪ್ಪ. ಅಯ್ಯೋ ನನಗಂತೂ ಒಸಿ ಖುಷಿ ಆಗ್ಲಿಲ್ಲ. ಅಯ್ಯೋ, ಇದಾರ ದೇವ್ರಿಗೆ ಹರಕೆ ಕಟ್ಕೊಂಡಿನಿ. ಅಯ್ಯೋ ಪಾಪ, ಮಕ್ಳ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲ, ಅವ್ರ ಅಪ್ಪ ಸರಿಲ್ಲ, ಏನಪ್ಪ ಎಂತಪ್ಪ ಏನಾದದು ಅಂದ್ಕೊಂಡು ಒಸಿ ಯತ್ನೆ ಮಾಡ್ತಿದ್ದಿಲ್ಲ ನಾನು. ಈಗ ಒಂಥರ ಮನ್ಸಿಗೆ ಭಾಳ ಸಮಾಧಾನ ಆಯ್ತು ಕಣ್ರಪ್ಪ. ಸರಿ ಮತ್ತೆ ಬರೋಣ. ಆ, ಹೋಗ್ಬಿಟ್ಟು ನೋವನ್ನ ಮಾತಾಡ್ಸ್ಕೊ ಕರ್ಕೊ ಬರ್ತೀನಿ. ಅವ್ರ ಅಪ್ಪನೂ ಇಲ್ವಂತೆ, ಅಲ್ಲೇನು ಕೆಲಸ? ಈಗ ಅವ್ರ ಅಪ್ಪ ಅವನೇ ಕಣೋ, ಇಷ್ಟು ವರ್ಷ ನೋಡ್ಕೊತಾನೆ ಅನ್ನೋದು ಧೈರ್ಯ ಇದರಿಂದ ಇರ್ಬೋದಾಗಿತ್ತು ನಾವು. ಈಗ ಅವ್ರ ಅಪ್ಪನೂ ಇಲ್ಲ. ಆ, ಮುಡೆ ಯಾವಳನ್ನ ಕಟ್ಕೊಂಡಲ್ಲ ಆತನ, ಅವಳು ಇಲ್ಲ, ಇಬ್ರು ಪರಾರಿ ಆಗಿದಾರಂತೆ. ಇನ್ನು ತಾಯಿ ಇರತ್ತಾವ ಇರ್ಲಿ ಬಿಡಿ. ಆ ಇವ್ನು ಬಿಟ್ಟು ಹೋಗಕ್ಕೆ ಅವ್ರ ಇವ್ರ ಕೈ ಕಾಲು ಕೆಳಗೆ ತುರ್ಬಿಟ್ಟು ಹೋಗ್ಬಿಟ್ರೆ ಅವ್ರು ಚೆನ್ನಾಗಿ ನೋಡ್ಕೊಂಡಾರ ಅವರು. ಅವರೇ ಒಂಥರ ಅವ್ರ ಜನಗಳು ಸರಿ ಇಲ್ಲ ಮೊದಲೇ, ಆಮೇಲೆ ಅವೇನು ಚೆನ್ನಾಗಿ ನೋಡ್ಕೊಂಡಂಗೆ ಆಯ್ತಾ? ಅದಕ್ಕೆ ಹೋಗಿ ಕರ್ಕೊ ಬರೋದ ಅಂತ ಕಣ್ರಪ್ಪ. ಹೋಗ್ಬಿಟ್ಟು ಬರೋಣ. ಆ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಹೊಸಿ ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.